ಆ್ಯಕ್ಚುಲಿ ನಾನು ಮೊದಲಿಂದನೂ ಈ ಸೈನ್ಸ್ ಫಿಕ್ಷನ್ ಜಾನ್ರಗಳ ಬಗ್ಗೆ ತುಂಬ ಆಸಕ್ತಿ. ನಾನು ಸಿನಿಮಾ ನೋಡ್ಕೊಂಡು ಬಂದಿದ್ದು ಅದನ್ನೇ, ಅಥವಾ ನನ್ನನ್ನು ಆಕರ್ಷಿಸುವಂಥ ಜಾನ್ರ ಕೂಡ ಅದೇ ಆಗಿತ್ತು. ಬಟ್ ಇದರಲ್ಲಿ ಟೈಮ್ ಲೂಪ್, ಟೈಮ್ ಟ್ರಾವೆಲ್ ಇವೆರಡೂ ಅಲ್ಲ, ಇದು ಟೈಮೇ ಇಲ್ದಿರೋ ಒಂದು ಪ್ರದೇಶ, ನೋ ಟೈಮ್ ಜಾನ್ರ ಅಂತ ಹೇಳ್ಬೋದು ಈ ಕಥೆನ. ಸೊ ಇದನ್ನ ಕೇಳಿದಾಗ ನನಗೆ ಈ ಎಳೆ ಮೇಲೆ ನಾವು ಕೆಲಸ ಮಾಡ್ತಿದ್ದೀವಿ ಅಂದಾಗ ಒಂದು ಎಕ್ಸೈಟ್ಮೆಂಟ್ ಕೂಡ ಆಯಿತು. ಹಾಗೆ ಒಂದಷ್ಟು ಪ್ರಶ್ನೆಗಳು ಅಥವಾ ಒಂದಷ್ಟು ಚಾಲೆಂಜಸ್ ಕೂಡ ಶುರುವಾಯಿತು. ಯಾಕಂದರೆ ಯಾವುದೇ ಒಂದು ವಸ್ತು ಮೇಲೆ ಬೆಳಕು ಬಿದ್ದು ಅದ್ರ ಪ್ರತಿಬಿಂಬ ನಮಗೆ ಕಣ್ಣಿಗೆ ಬಂದಾಗ ನಮ್ಗೆ ಆ ವಸ್ತು ಕಾಣಿಸುತ್ತೆ. ಸೊ ಅಲ್ಲೊಂದು ಟೈಮ್ ಇದೆ, ಅದಿಷ್ಟು ಆಗೋದ್ರಲ್ಲಿ ಅದೆಷ್ಟೇ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಇರ್ಬೋದು. ಆದರೆ ಆ ಟೈಮೇ ಇಲ್ದಿರೋ ಜಾಗಕ್ಕೆ ಏನೇನೆಲ್ಲ ಆಗ್ಬೋದು, ಏನಿರ್ಬೋದು ಅದರಲ್ಲಿ ಅನ್ನೋ ಒಂದು ಚಾಲೆಂಜಸ್ ಇತ್ತು ಇದರಲ್ಲಿ. ಜೊತೆಗೆ ಆಧ್ಯಾತ್ಮ ಮತ್ತು ವಿಜ್ಞಾನವನ್ನು ಎರಡೂನು ಮಿಕ್ಸ್ ಮಾಡಿಕೊಂಡು ಆ ಕ್ಯಾರೆಕ್ಟರ್ಗಳನ್ನ ಮಾತಾಡಿಸ್ಬೇಕಿತ್ತು ಮತ್ತು ಆ ಕಥೆನ ತೂಗಿಸ್ಬೇಕಿತ್ತು. ಅದೊಂದು ತುಂಬ ವಿಶೇಷವಾದ ಅನುಭವ ಅಂತ ಹೇಳ್ತೀನಿ. ಕಾಡುಮಳೆ ನಿಜವಾಗೂ ಒಂದು ಅನುಭವ. ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಅಂತ ನಾವು ಮಾತಾಡ್ತೀವಿ, ಅದು ನಿಜವಾಗೂ ಈ ಕಾಡು ಮಳೆಗೂ ಅದು ಸೂಟ್ ಆಗುತ್ತೆ. ಇದೊಂದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಆಗುವಂಥ ಸಿನಿಮಾ. ಆ್ಯಂಡ್ ನಿಮ್ಮಲ್ಲಿ ಎಲ್ಲರಲ್ಲೂ ತುಂಬ ವಿನಯದಿಂದ ಕೇಳ್ಕೊತೀನಿ, ಜನರಿಗೆ ತಲುಪಿಸುವಲ್ಲಿ ನಿಮ್ಮ ಪಾತ್ರ ಅತಿ ದೊಡ್ಡದು. ಹಾಗಾಗಿ ನಮ್ಮ ಸಿನಿಮಾನ ಜಾಸ್ತಿ ಜನಕ್ಕೆ ತಲುಪಿಸುವಲ್ಲಿ ನಿಮ್ಮ ಸಹಾಯನ ಕೋರ್ತಾ ಇದ್ದೀನಿ. Thank you so much.
Thank you sir.
Sir, ಆಧ್ಯಾತ್ಮ ಅಂದರೆ ಆಧ್ಯಾತ್ಮದಲ್ಲಿ ತುಂಬ ಒಂದಷ್ಟು ಎಳೆಗಳಿದೆ. ಅಂದರೆ ವಿಜ್ಞಾನ ಎಲ್ಲಿ ಕೊನೆ ಆಗುತ್ತೆ ಅಲ್ಲಿಂದ ಆಧ್ಯಾತ್ಮ ಆರಂಭ ಆಗುತ್ತೆ ಅಂತ ಒಂದು ಮಾತಿದೆ. ಸೊ ವಿಜ್ಞಾನಕ್ಕೆ ಎಲ್ಲಿ ಏನು ಸಿಗ್ತಾ ಇಲ್ಲ. ಒಬ್ಬ ಪ್ಯಾರಾನಾರ್ಮಲ್ ಆಕ್ಟಿವಿಸ್ಟ್, ಒಬ್ಬ ಅಂದರೆ ಈ ಭೂತ ಪ್ರೇತಗಳ ಬಗ್ಗೆ ರಿಸರ್ಚ್ ಮಾಡಿಕೊಂಡು ಜೀವನದಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಅಂಥದ್ದೊಂದು ವಿಚಿತ್ರವಾದ ಕಾಡಲ್ಲಿ ಸೇರ್ಕೊಂಡಾಗ ಅವನಿಗೆ ಅವನ ಲೇಯರ್, ಅವನ ಒಂದು ಬೌಂಡ್ರಿ ಮುಗಿಯುತ್ತೆ. ನನ್ನ ವಿಜ್ಞಾನ ನಾನು ತಿಳ್ಕೊಂಡಿದ್ದು ಇಷ್ಟು, ಇದ್ರ ಮೇಲೆ ಇಲ್ಲಿ ಇನ್ನೇನೋ ಆಗ್ತಾ ಇದೆ. ಸೊ ಅದು ಏನು, ಆ್ಯಂಡ್ ಅದಕ್ಕೆ ಆಧ್ಯಾತ್ಮದ ವಿವರಣೆ ಏನಲ್ಲಿ, ಅದಕ್ಕೂ ವಿಜ್ಞಾನಕ್ಕೂ ಏನು ಸಂಬಂಧ, ಅದು ನಾನು ಇಲ್ಲಿ ಹೇಳಿದ್ರೆ ತುಂಬ ದೊಡ್ಡ ದೊಡ್ಡ ಎಳೆಗಳನ್ನ ಬಿಟ್ಕೊಂಡಾಗತ್ತೆ ಸರ್. ಹಾಗಾಗಿ ಅದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metrocast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.